ಹಲೋ ಹಲೋ, ಏನಕ್ಕ, ಏನು ಮಾಡ್ತಾ ಇದ್ದೀರಾ? ಏನಿಲ್ಲಮ್ಮ, ಹ್ಞೂ ಕೂತ್ಕೊಂಡಿದ್ವಿ. ನೀನೇನು ಮಾಡ್ತಾ ಇದೀಯಾ? ಅವ್ರು ಫೋನ್ ಮಾಡಿದ್ರು, ಒಪ್ಕೊಂಡವ್ರಂತೆ. ನಮಗೂ ಮದುವೆ ಇಷ್ಟ ಐತೆ, ನಿಮಗೂ ಇಷ್ಟ ಐತೆ ಅಂತೇಳಿ ಫೋನ್ ಮಾಡಿದರು. ನಮಗೇನೋ ತುಂಬ ಒಪ್ಪಿಗೆ ಐತೆ ಅಂತೇಳಿ ನಾನು ಫೋನಲ್ಲಿ ಮಾತಾಡಿದ್ನಮ್ಮ ಇಷ್ಟೊತ್ತು ಗಂಟೆ. ಹ್ಞೂ, ಅದೇ ಹೇಳ್ಬೇಕಾಯ್ತು, ನಾವೆಲ್ಲ ಖರ್ಚಿಕೊಂಡು ಮದುವೆ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ರೆ ಸುಮ್ಮನಾಗಳ, ಅವಳಿಗೊಂದು ಸ್ವಲ್ಪ ದುಡ್ಡಿನ ಆಸೆ. ಹ್ಞೂ, ಅದೇ ಹೇಳದ್ನಮ್ಮ ನಾನು, ನಾನೇ ಎಲ್ಲ ಖರ್ಚಿಗೆ ಮದುವೆ ಮಾಡ್ಕೊಂಡು ಹೋಗ್ತೀನಿ ಅಂತ. ಅವಳು ನೀನು ಮಾತಾಡಿದ್ಲಾ ನಿನ್ನ ಜೊತೆ? ಹುಡ್ಗಂತ ಚೆನ್ನಾಗಿ ಮಾತಾಡು ಅಂತ ಹೇಳಿ ಹೇಳ್ಬೇಕಾಗಿತ್ತು. ಹ್ಞೂ, ಅವ್ನಿಗೆ ಹೇಳ್ಬೇಕಾಗಿತ್ತು ನಿಮ್ಮ ಹುಡುಗನಿಗೆ. ಹ್ಞೂ, ಚೆನ್ನಾಗಿ ಮಾತಾಡಪ್ಪ, ಒಂದೆರಡು ದಿನ ಮದುವೆ ಆಗತ್ತಕ್ಕ ಹಂಗೆ ಮರಳು ಮಾಡಬೇಕು, ಏನೇ ಅಂದ್ರೂ ಬಿಟ್ಟೋಗ್ಬಾರ್ದು, ಹಂಗೆ ಮಾಡಬೇಕು ಅಂತೇಳಿ ಹೇಳ್ಬೇಕು. ಮಾತಾಡ್ತಾ ಇದ್ದಾರೆ. ನಾನು ನೋಡಿದೆ ನಿನ್ನೆ ಸಹ ಅವ್ರು ಇವ್ರ ಮನೆಗೆ ಬಂದಿದ್ದ, ಗೊಂಬೆಲಕ್ಕರ ಮನೆಗೆ ಬಂದಿದ್ದಾರಲ್ಲ ಅವರು, ನೋಡಿದೆ ನಾನು. ಇವರೇನೋ ಮಾಡ್ತಾಯಿದ್ರು, ಅದಕ್ಕೆ ನಮ್ಮ ಅಮ್ಮನ ಕರಿತೀನಿ ತಡಿ. ಅಮ್ಮ, ಬಾ ಇಲ್ಲಿ, ಇಲ್ಲಿ ಬಾ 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 ಬಾ, ಸ್ವಲ್ಪ ಬಾ ಇಲ್ಲಿ. ಅಮ್ಮಯ್ಯಮ್ಮ ಫೋನಾಗೇನೋ ಮಾತಾಡ್ತಾ ಇದ್ದಾಳೆ ನೋಡು. ಆ ಗೊಂಬೆಲಕ್ಕ ಅವರು ಮನೆಗೆ ಗಂಡು ಬಂದಿತ್ತಲ್ಲ, ಅವರು ಬಂದಿದ್ರು. ಯಾತನ ಎಲ್ಲ ಸುಳ್ಳು ಹೇಳಿ ಮದುವೆ ಮಾಡ್ಕೊಂಬೋದು, ಸುಳ್ಳು ಹೇಳ್ಬೇಕು ಅಂತೇಳಿ ಎಲ್ಲ ಮಾತಾಡ್ತಿದ್ರು. ನೆನ್ನೆಸ್ಲು ಫೋನ ಮಾತಾಡ್ತಿತ್ತು, ನಾನು ಕೇಳಿಸ್ಕೊಂಡೆ ಕಣಮ್ಮ. ಅದಕ್ಕೇನೆ ನೋಡು ಬಾ ಇಲ್ಲಿ. ಹ್ಞೂ, ಬಾ ನೋಡು, ಯಾತನ ಫೋನಾಗೆ ಮಾತಾಡ್ತೈತಿ. ಏನು ಮಾತಾಡ್ತಾ ಇದ್ದಾಳೋ ಏನೋ, ತಡಿಯಮ್ಮ, ಕೇಳಿಸ್ಕೊಂಬನ, ರೆಕಾರ್ಡ್ ಮಾಡ್ಕೊಂಬನ. ಏನು ಮಾತಾಡ್ತಾ ಇದ್ದಾಳೋ ಏನೋ, ಅವ್ರ ಬಗ್ಗೆನ ಯಾರ ಬಗ್ಗೆನ? ಹ್ಞೂ, ಹೆಸ್ರು ಹೇಳಿದ್ರೆ ಮಾತ್ರ ಗೊತ್ತಾಗುತ್ತೆ, ಹೆಸ್ರು ಹೇಳಿಲ್ಲ ಅಂದರೆ ಇನ್ನೆಲ್ಲಿ ಗೊತ್ತಾಗುತ್ತೆ? ಅವನಿಗೂ ಹೇಳ್ಬೇಕು, ಯಾವಾಗಲೂ ಮಾತಾಡು ಆ ಅನಿ ಜೊತೆ ಅಂತೇಳಿ. ಆ ಅನಿಗೆ ಡಾಕ್ಟ್ರು ಅಂದಿಟ್ಕೆನೆ ಅವಳಿಗೆ ಇಷ್ಟ ಆಗ್ಲಾಗ್ಬಿಟ್ಟೈತೆ. ಹ್ಞೂ, ಡಾಕ್ಟ್ರಿಗೆ ಡಾಕ್ಟ್ರು ಸಿಗ್ತಾರೆ ಅಂತೇಳಿ ಅವಳಿಗೆ ಖುಷಿ ಆಗ್ಬಿಟ್ಟೈತೆ. ಹ್ಞೂ, ಅದಕ್ಕೇನೆ ಅವಳನ್ನ ಸ್ವಲ್ಪ ಮೋಡಿ ಮಾಡೋಕೆ ಹೇಳು, ಕರ್ಕೊಂಡೋಗಿ ಏನಾನ ಯಾತನ ಕೊಡ್ಸೋದು ಅದು ಮಾಡೋಕೆ ಹೇಳು. ಹ್ಞೂ, ಹಂಗಾದ್ರೆ ಅವಳು ಅವಾಗ ಒಳ್ಳೆ ಹುಡುಗ ಅಂತ ಅನ್ಕೊಂತಾಳೆ. ಹ್ಞೂ, ಒಳ್ಳೆ ಹುಡುಗಪ್ಪ ಅಂತ ಹೇಳಿ ತಿಳ್ಕೊಂತಾಳೆ. ಹ್ಞೂ, ಡಾಕ್ಟ್ರು ಅಂತ ಹೇಳಿರೋದು ಮಾತ್ರ ನಿಜ ಅಂತಲೇ ಹೇಳ್ಬೇಕು ಎಲ್ಲೋದ್ರು ನೀವು. ಹ್ಞೂ, ಅವ್ರೇನು ಬಂದೇನೆಲ್ಲ ಟೆಸ್ಟ್ ಮಾಡೋಕೆ ಹೋಗಲ್ಲ. ಹ್ಞೂ, ಈಗ ನಾನು ಇಲ್ಲಿ ಕಾಣ್ದಿಲ್ದ ಅಂಥವ್ರಿಗೆ ಕೊಡ್ತೀನಿ, ಯಾರಿಗೂ ಈ ಊರಲ್ಲೇ ಕೊಡಲ್ಲ, ಹಂಗೆ ಹಿಂಗೆ ಅಂಬಳು. ಕಾಣ್ದಿಲ್ದವ್ರು ಎಂಥವ್ರು ಅಂತ ಗೊತ್ತಾಗ್ಬೇಕು ತಡಿ ಅವಳಿಗೆ. ಲೌಡಿ ಮುಂಡೆ ಮಾಡ್ತೀನಿ. ಅದು ಫೋನ್ ಬಂದಿತ್ತು, ನನ್ನ ಮಗಳು ಫೋನ್ ಮಾಡಿದ್ಲು. ಆಮೇಲೆ ಕಟ್ ಮಾಡಿ, ಆಮೇಲೆ ಆಮೇಲೆ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿದೆ ಕಣಮ್ಮ. ಹ್ಞೂ, ಹೌದಾ ಅಕ್ಕ? ಹ್ಞೂ, ಸರಿ ಆಯಿತು. ನೀವು ಇನ್ನೊಂದು 10,000 ಏನಾದರೂ ದುಡ್ಡು ಬೇಕಂದರೆ ಕೊಡ್ತೀರಾ ನನಗೆ? ಹ್ಞೂ, ಆಗ್ತೀವಿ ಹೇಳಮ್ಮ, ಫೋನ್ಪೇ ಮಾಡ್ತೀನಿ ಹೇಳು. ಹ್ಞೂ, ನೀನಿಂಥ ಹುಡುಗಿ ನೋಡಿ ಕೊಟ್ಟಿದೀಯ ಅಂತಂದರೆ ಮಾಡಿಕೊಡ್ದೆ ಏನು, ಮಾಡಿಕೊಡ್ತೀನಿ ಬಿಡಮ್ಮ. ಹ್ಞೂ, ಮಾಡ್ತೀನಿ. ಅವ್ರಿಗೆ 25,000 ಕೊಡಬೇಕಾಗಿತ್ತು, ತಗೊಂಡು ಮಕ್ಕೆಸ್ತು ಬಂದೆ. ನೀವು ಕೊಟ್ಟಿರೋದು ಅಂತ 50,000 ದುಡ್ಡಾಗೆ 25,000 ಮಕ್ಕೆಸ್ತು ಬಂದೆ. ಹ್ಞೂ, 25,000 ಕೊಡಬೇಕು ಅಂತ ಕುಕ್ಕೊಂಡಿದ್ಬಾವು, ಕೊಟ್ಟಿದ್ದೀನಿ ಅದಕ್ಕೆ. ಹ್ಞೂ ಅಕ್ಕ, ನಾನು ಈಗ ನಿನ್ನ ಹತ್ರ ಮುಚ್ಚು ಮರೆ ಏನಿಲ್ಲ, ಇದ್ದಿದ್ದಂಗೆ ಮಾತಾಡ್ತೀನಿ. ಒಟ್ಟಿನಲ್ಲಿ ಅವಳಿಗೆ ನಿನ್ನ ಮಗ ಡಾಕ್ಟ್ರ್ ಅಲ್ಲ ಅನ್ನೋವಂಥ ವಿಷಯ ಗೊತ್ತಾಗಬಾರ್ದು. ಹ್ಞೂ, ಅಷ್ಟೇ ಇರೋದು ಮೇಯ್ನು. ಸ್ವಲ್ಪ ದಿನ ಮದುವೆ ಆಗೋವರೆಗೂ, ಆಮೇಲೆ ಮದುವೆ ಆದಮೇಲೆ ಏನು ಮಾಡೋಕ್ಕಾಗಲ್ಲ, ಅನುಸರಿಸ್ಕೊಂಡು ಹೋಗ್ತಾರೆ ಆಮೇಲೆ. ಹ್ಞೂ, ಆಮೇಲೆ ಅವರೇ ಚೆನ್ನಾಗಿರ್ತಾರೆ, ಯಾರೇನು ಹೇಳಿದ್ರು ಆಮೇಲೆ ಅವರೇ ಕೇಳಲ್ಲ, ಅವಳೇನು ಕೇಳಲ್ಲ ಆಮೇಲೆ. ಹ್ಞೂ ಹ್ಞೂ ಅವಳು ಒಂಥರ ಇದ್ದಿದ್ದಾಗ ಅಂಥವನ್ನೇ ಆಗ್ಲೇಳು, ನಾನು ನೆಟ್ಟಗಿರ್ತೀನಿ, ಅಂಥವನ ಜೊತೆನೇ ಆಗ್ಲೇಳು ಅಂತಾಳೆ. ಹ್ಞೂ, ಅದಕ್ಕಾಗಿ.
ಈ ವಿಷಯ ಈಗ ನಾನು ಹೇಳಿದ್ದೀನಿ ಅಂತ ಮಾತ್ರ ಯಾರಿಗೂ ಗೊತ್ತಾಗಬಾರ್ದು. ನಮಗೂ ನಿಮಗೂ ಈಗ ನೀವು ಬಂದ್ರೂ ನಮ್ಮ ಮನೆ ಹತ್ರ ಏನು ಬರೋಕ್ಕೆ ಹೋಗಬೇಡ್ರಿ, ಫೋನಲ್ಲೇ ಇರಲಿ ಕಾಂಟ್ಯಾಕ್ಟ್ ಅಷ್ಟೇನಾ. ಏನಾದರೂ ಬೇಕಿದ್ರೆ ಬೇಕಾದರೆ ಫೋನ್ ಮಾಡಿರಿ. ಸರಿ ಆಯ್ತು ಹೇಳಮ್ಮ, ಏನಾದರೂ ಬೇಕಿದ್ರೆ ಫೋನ್ ಮಾಡ್ತೀನಿ. ಒಟ್ನಲ್ಲಿ ನಾವೇನು ಬರೋಕ್ಕೆ ಹೋಗಲ್ಲ. ಮೊನ್ನೆ ಇವನೇನಂದ, ಬಾರಮ್ಮ ಹೋಗಿ ಬರೋಣ ರೀತಾಕ್ಕರ್ ಮನೆ ಹತ್ರ, ಬಾರಮ್ಮ ಹೋಗಿ ಬರೋಣ, ಭಾಳ ದಿವಸ ಆಗೈತೆ ನೋಡಿಲ್ಲ ಮಾತಾಡ್ಸಿಲ್ಲ ಅಂತ ಕರ್ದ ಇವನು ಪಾಪ, ಅದಕ್ಕೋಸ್ಕರ ಬಂದ್ವಿ. ಹೌದೇನು? ಹ್ಞೂ, ಅವನು ಅವಾಗೆಲ್ಲ ನಾನು ಚೆನ್ನಾಗಿ ಮಾತಾಡ್ಸೋನಲ್ಲ, ರೀತಾಕ ರೀತಾಕ ಅಂತೇಳಿ ಚೆನ್ನಾಗಿ ಮಾತಾಡ್ಸೋನಲ್ಲ, ಅದಕ್ಕೆ. ಹ್ಞೂ ಸರಿ ಆಯಿತು. ಇವಾಗ ಹುಡುಗಿ ಹತ್ರ ಫೋನಲ್ಲಿ ಚೆನ್ನಾಗಿ ಮಾತಾಡಕ್ಕೆ ಹೇಳು, ಅವ್ರನ್ನೂ ಚೆನ್ನಾಗೆಲ್ಲ ಒಪ್ಸಕ್ಕೆ ಹೇಳ್ರಿ. ಈಗ ಅದು ಇದು ಅಂತೇಳಿ ಹೇಳ್ತೀರಿ ಸುಮ್ಮನೆ. ಅವ್ರೇನು ಬಂದೆಲ್ಲ ಇಂಥದ್ದೇ ಅಂತೇಳಿ ನೋಡಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ, ಗೊಂಬೆಲಿಗೂ ಗೊತ್ತಾಗಲ್ಲ, ನಮ್ಮ ಅವಳು ನಮ್ಮ ಅಕ್ಕ ಅವಳು, ಅವಳಿಗೂ ಗೊತ್ತಾಗಲ್ಲ, ನಮ್ಮ ಭಾವನಿಗೂ ಗೊತ್ತಾಗಲ್ಲ. ಹ್ಞೂ, ಅದು ನೀನು ಡಾಕ್ಟ್ರ್ ಅಂತ ಅಷ್ಟೇ, ನೀನು ಅಷ್ಟು ಚುರುಕಾಗಿಲ್ಲ, ನಾಲೆಡ್ಜ್ ಇಲ್ಲ ಅವಳಿಗೆ. ಹ್ಞೂ, ನಾಲೆಡ್ಜ್ ಇಲ್ಲ ಅಷ್ಟೊಂದು, ಸುಮ್ಮನೆ ಬರೀ ಡಾಕ್ಟ್ರ್ ಆಗಿರೋದಷ್ಟೇ, ಅಷ್ಟೊಂದೆಲ್ಲ ಇದು ಮಾಡೋಕೆ ಹೋಗಲ್ಲ ಅವಳೊಂಥರ ಸಾದಾ ಮನಸ್ತಿ ಇದ್ದಂಗೆ. ಹ್ಞೂ ಹ್ಞೂ ಸಾದಾ ಅಂತಾರಲ್ಲ ಹಂಗೆ, ಅದಕ್ಕೊಂದು ಸ್ವಲ್ಪ ಅಷ್ಟೊಂದು ನಾಲೆಡ್ಜ್ ಭೀ ಇಲ್ಲ, ಗೊತ್ತಾಗಲ್ಲ. ನಾಲೆಡ್ಜ್ ಇರಬೇಕು, ಓದಿದ್ರೂ ಏನು ಪ್ರಯೋಜನ ಇಲ್ಲ. ಇವಾಗ ಡಾಕ್ಟ್ರ್ ಓದೋ ಕೆಲಸ ತಗೊಂಡ್ರೆ ಏನು ಪ್ರಯೋಜನ ಇಲ್ಲ, ನಾಲೆಡ್ಜ್ ಇರಬೇಕು. ಹ್ಞೂ ಹೇಳಮ್ಮ, ಹ್ಞೂ ಹಂಗಿರ್ಬೇಕು. ಹೆಂಗೋ ಒಪ್ಕೊಂಡವ್ರು ಅಷ್ಟೇ ಸಾಕು ಬಿಡಮ್ಮ ಅಂತ. ಹ್ಞೂ, ಅದಕ್ಕೆ ಜಲ್ ಮಾಡಿಬಿಡೋಣ ಅಂತ. ಹ್ಞೂ, ಒಪ್ಕೊಂಡಾಗ ಬೇಗ ಮಾಡಿಬಿಡ್ರಿ, ಯಾಕಂದರೆ ಜನ ಇಲ್ಲಿ ಮೊದಲೇ ಸರಿ ಇಲ್ಲ, ಅದು ಇದು ಹೇಳ್ಕೊಡೋ ಅಂಥ ಜನ ಜಾಸ್ತಿ. ಹ್ಞೂ, ಆ ಗೊಂಬೆಲುಗೆ ಡಾಕ್ಟ್ರ್ ಅಂದಿಡ್ಕೆನೆ ಅವಳಿಗೂ ಒಂಥರ ಏನೋ ಡಾಕ್ಟ್ರು ಅನ್ನಂಗೆ ಆಗ್ಬಿಟ್ಟೈತೆ. ಡಾಕ್ಟ್ರ್ ಆಗಿರೋದಕ್ಕೆ ಒಪ್ಕೊಂಡವ್ರೆ. ಹ್ಞೂ, ಡಾಕ್ಟ್ರಲ್ಲ ಅದಕ್ಕೇನೆ. ಹ್ಞೂ, ಅದಕ್ಕೆ ಒಪ್ಕೊಬಿಟ್ಟಾರ ಅವರು. ಡಾಕ್ಟ್ರು ಅಂದಿಡ್ಕೆ ಅವ್ರಿಗೆ ಇಷ್ಟ ಆಗ್ಲಾಗ್ಬಿಟ್ಟೈತೆ. ನಾನು ಅದು ಕೇಳಿದ್ದು, ಡಾಕ್ಟ್ರಿಗೆ ಡಾಕ್ಟ್ರು ಅಂತ ಹೇಳಿದ್ರೆ ಅವಾಗ ಅವರಾಗಿ ಅವ್ರು ಒಪ್ಕೊಂತಾರೆ ಅಂತ. ಅವರಾಗಿ ಅವ್ರು ಫೋನ್ ಮಾಡಿದ್ರಾ? ಹ್ಞೂ, ಆಲೇ ಹುಡುಗಿ ಒಂದು ಎರಡು ಮೂರು ಸತಿ ಮಾಡಿದಾಳೆ ನಮ್ಮ ಹುಡುಗನಿಗೆ. ಹ್ಞೂ, ಚೆನ್ನಾಗೇ ಮಾತಾಡೋಳೆ ಫೋನ್ನಾಗೆ ಎಲ್ಲ, ಚೆನ್ನಾಗಿ ಐದಾಳಪ್ಪ. ಹ್ಞೂ, ನಿಜವಾಗ್ಲೂ ಚೆನ್ನಾಗಿ ಐದಾಳೆ. ಹ್ಞೂ, ಹೆಂಗೋ ಚೆನ್ನಾಗಿ ಮಾತಾಡ್ತಾಳೆ, ವಿಡಿಯೋ ಕಾಲ್ ಮಾಡಿ ಮನೆಯೆಲ್ಲ ನೋಡಿದ್ಲಂತೆ. ಹ್ಞೂ, ಎಲ್ಲ ತೋರಿಸಿದ್ನಂತೆ, ಚೆನ್ನಾಗೈತೆ ಅಂದ್ಲಂತೆ. ಎಲ್ಲ ಚೆನ್ನಾಗಿ ಮಾತಾಡ್ತಾಳಂತಪ್ಪ, ನನ್ನ ಮಗನೇನೋ ಭಾಳ ಇಷ್ಟಪಡ್ತಾಳಂತೆ. ಹ್ಞೂ ಹ್ಞೂ ಹಂಗಿರ್ಬೇಕು, ಹಂಗಿದ್ರೇನೆ ಮತ್ತೆ. ಹ್ಞೂ, ಅವರೆಲ್ಲನ ಆದಾಯ ನೋಡ್ತಾರೆ, ಎಲ್ಲ ಚೆನ್ನಾಗಿ ದುಡ್ಡು ಬರೋ ಅಂಥದ್ದು ಆದಾಯ ನೋಡ್ತಾರೆ. ಆದಾಯ ಎಲ್ಲ ಎಲ್ಲಿ ಚೆನ್ನಾಗಿ ಬರುತ್ತೆ ಅಲ್ಲಿ ಈ ರೀತಿ ಇರ್ತಾರೆ ಅವ್ರು. ಹ್ಞೂ, ಆದಾಯ ಬರ್ಬೇಕು ಅವ್ರಿಗೆ, ಒಟ್ಟಿನಲ್ಲಿ ಚೆನ್ನಾಗಿ ಆದಾಯ ಬರೋ ಅಂಥ ಮೂಲ ಇರಬೇಕು, ಆ ರೀತಿ ಯೋಚನೆ ಮಾಡ್ತಾರೆ. ಅವಳು ನಮ್ಮ ಗೊಂಬೆಲ್ಲ ಒಳ್ಳೆಯವಳಲ್ಲ ಅವಳು. ಹ್ಞೂ, ಅವಳಿಗೆ ಆಗ್ಬೇಕು ಸರಿಯಾಗಿ. ಈಗ ನಾನು ಹೇಳಿರೋದು ಮಾತ್ರ ಅಂತ ಗೊತ್ತಾಗ್ಬಾರ್ದು ಅಷ್ಟೇ ಅವರಿಗೆ. ಹ್ಞೂ, ನೀವಾಗಿ ನೀವಂದರೆ ಸುಮ್ಮನೆ ಆಗ್ಬಿಡ್ತಾರೆ. ನಾನು ಹೇಳಿದ್ದೀನಿ ಎಂಬುದು ಗೊತ್ತಾದರೆ ಅವ್ರು ಸಿಟ್ಟು ಮಾಡ್ಕೊಂಬೋದು. ಇಲ್ಲ ಬಿಡಮ್ಮ, ನೀನು ಇಷ್ಟು ಒಳ್ಳೆ ಕೆಲಸ ಮಾಡಿರೋ ಅವಳಿಗೆ ನಿನ್ನ ಯಾತಕ್ಕೆ ಸಿಕ್ಕಾಕ್ಸನ, ಹ್ಞೂ, ನಿನ್ನ ಯಾಕಮ್ಮ ಅಂಬನ, ನಿನ್ನ ಯಾಕಮ್ಮ ಮಾತಾಡೋಣ, ನಿನ್ನಂತೂ ಅಂಬಲ್ಲ ಬಿಡಮ್ಮ. ಹ್ಞೂ, ಏನಾನ ಮಾತಾಡಿದ್ರು ಏನಾನ ಬಂದ್ರೂ ನಾವಾಗಿ ನಾವು ಮಾತಾಡ್ಕೊಂಡು ಬಗೆಹರಿಸ್ಕೊಂತೀವಿ ಹೊರ್ತು ನಿನ್ನನ್ನಂತೂ ಮುಂದಕ್ಕೆ ತರಲ್ಲ ಕಣಮ್ಮ ರೀತಾ. ಹ್ಞೂ, ಏನೇ ಬರಲಿ ನಿನ್ನಂತೂ ಮುಂದಕ್ಕೆ ತರಲ್ಲ.
ಮತ್ತು ನನಗಿವಾಗ ಈ ರೀತಿ ನಾನು ಹೇಳ್ಕೊಟ್ಟಿದ್ದೀನಿ ಎಂಬುದು ಗೊತ್ತಾಗ್ಬಿಟ್ರೆ ಅಷ್ಟೇ ಅವರು ಹಂಗೆ ಹಿಂಗೆ ಮಾತಾಡಲ್ಲ. ಅದಕ್ಕೆ ನನಗೆ ಇವಾಗ ನೋಡಿದ್ರೆ ನಮ್ಮ ಮನೆಗೆ ಹಿಂಗೈತೆ ಪರಿಸ್ಥಿತಿ. ನನ್ನ ಮಗ ಸೊಸೆ ಇವಾಗ ಅವರು ದೂರ ದೂರ ಆಗವ್ರೆ, ನನ್ನ ಮಗನೂ ಅಲ್ಲಿಗೆ ಹೋಗವನೆ, ನಾನು ನಮ್ಮ ಅಪ್ಪ ಇಬ್ಬರೇ ಇರೋದು. ನಮ್ಮ ಮನೆ ಪರಿಸ್ಥಿತಿ ಹಿಂಗಿರೋದಕ್ಕಾಗಿ ಹೇಳ್ತಿರೋದು ಅಷ್ಟೇ. ಮೊದಲು ನನಗೆಲ್ಲ ನಡೆಯೋಂಗಿದ್ದಿದ್ರೆ ಅದ್ರ ಕತೆನೇ ಬೇರೆ ಇತ್ತು. ಏನು ಬೇಕಾದ್ರೂ ಮಾಡಬಲ್ಲೆ ಅನ್ನೋ ಥರ ಇದ್ದೆ ನಾನು. ಮೊದಲು ಎಲ್ಲ ತುಂಬ ಚೆನ್ನಾಗಿದ್ವಿ. ಇತ್ತೀಚೆಗೆ ಯಾಕೋ ಗೌರ್ಮೆಂಟ್ನವರು ನಮ್ಮ ಮನೆಗೆಲ್ಲ ಇದು ಮಾಡಿ ಅವ್ರು ಬಂದು ಹೋದೆ ಹೋದ್ರು ಏನೂ ಇಲ್ದಂಗೆ ಆಯಿತು. ಅಲ್ಲ, ಇತ್ತೀಚೆಗೆ ಹಿಂಗೆ ಆಗೈತೆ ಅಷ್ಟೇ, ಆಮೇಲೆ ಸ್ವಲ್ಪ ಇಂಪ್ರೂವ್ ಆಗ್ತೀವಕ್ಕ, ಪರವಾಗಿಲ್ಲ. ಅದಕ್ಕೋಸ್ಕರ ಏನು ಬೇಜಾರಿಲ್ವಲ್ಲ, ನಾನು ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಸಾಲವಾಗಿ ಇಸ್ಕೊಂಡಿದ್ದೀನಿ, ಒಂದಲ್ಲ ಒಂದಿನ ಕೊಡ್ತೀನಿ. ಅಯ್ಯೋ ಬೇಜಾರೇನಿಲ್ಲ ಬಿಡಮ್ಮ. ಬೇಜಾರು ಯಾಕೆ ಮಾಡ್ಕಮ್ಮ, ಹೇಳು ಇಡು. ಬೇಜಾರೇನಿಲ್ಲ ಕಣಮ್ಮ, ನನಗೇನೋ ಬೇಜಾರಂಬದೇ ಇಲ್ಲ ನಿನ್ನ ಮೇಲೆ. ಅಷ್ಟು ಖುಷಿ ಆಗುತ್ತೆ ಹೆಂಗೋ ಬಿಡತ್ತೆ ನಮ್ಮ ರೀತಾ ಇರೋದಕ್ಕೆ. ಒಳ್ಳೆ ಹೆಣ್ಣು ಹುಡುಕಿದ್ಲು, ಡಾಕ್ಟ್ರು ಗೌರ್ಮೆಂಟ್ ಕೆಲಸದಾಗಿರೋ ಅಂತ ಹೆಣ್ಣು ಹುಡುಕಿ ಕೊಟ್ಟಿದ್ದಾಳೆ ಅಂತಂದ್ರೆ ನಿಜವಾಗ್ಲೂ ನೀನು ಗ್ರೇಟ್ ಕಣಮ್ಮ ಇವತ್ತು. ಅವರು ಒಪ್ಕೆ ಬಿಟ್ರು. ಹೋಗಿದ ತಕ್ಷಣ ನೋಡಿದ ತಕ್ಷಣ ಹೇಳ್ಬಿಟ್ರು ನಮ್ಗೆ ಒಪ್ಪಿಗೆ ಆಯಿತು ಅಂತೇಳಿ. ಡಾಕ್ಟ್ರು ಅಂತ ಹೇಳಿವಲ್ಲ, ಅದಕ್ಕೆ ಡಾಕ್ಟ್ರು ಅಂತ ಹೇಳಿದ ತಕ್ಷಣ ಒಪ್ಕೊಬಿಟ್ರು. ಭಾಳ ಇಷ್ಟಪಟ್ಬಿಟ್ರು ಬಿಡು ನನ್ನ ಮಗನಂತೂ. ಬರತ್ತೆ ಅಲ್ಲೇ ಎರಡು ಸತಿ ಫೋನ್ ಮಾಡಿಬಿಟ್ರು, ನಾವಿನ್ನು ಬರ್ತಾ ಇದ್ದೀವಿ ಬೆಂಗಳೂರಿಗೆ ಅಂತ ಹೇಳ್ತಾ ಇದ್ದೀನಿ, ಫೋನ್ ಮಾಡಿಬಿಟ್ರು. ಇಲ್ಲೇ ಓನರ್ ಆಂಟಿ ಮನೆಗೆ ಹೋಗಿ ಪಾಪ ವಿಡಿಯೋ ಕಾಲ್ ಮಾಡಿ ಅವ್ರ ಮನೆ ತೋರಿಸಿದ್ನಂತೆ. ನಮ್ಮ ಮನೆ ತೋರಿಸಿಲ್ಲ, ನಮ್ದಿನ್ನೇ ನಾವು ಸಿಟಿನ ಮನೇಲಿ ಇದ್ದೀವಿ. ನಮ್ಮದು 4,000ರಿಂದ 5,000 ರೂಪಾಯಿ ಮನೆ ಬಾಡಿಗೆ. ಅದಕ್ಕೆ ನಮ್ಮ ಮನೆ ಇನ್ನೇನು ತೋರಿಸಿಲ್ಲ ಅವನು. ಓನರ್ ಆಂಟಿ ಮನೆಗೆ ಹೋಗಿ ಮನೆ ತೋರಿಸಿರೋದಾ, ಓನರ್ ಮನೆನಾ? ಹ್ಞೂ ಸರಿ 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 ಸರಿ. ಹಂಗೆ ಸ್ವಲ್ಪ ದಿನ ಮ್ಯಾನೇಜ್ ಮಾಡ್ಬೇಕು, ಏನು ಮಾಡೋಕ್ಕಾಗುತ್ತೆ. ಎಲ್ಲಾದರೂ ಬಾಡಿಗೆ ಆದರೂ ತಗೊಳ್ರಿ, ಇಲ್ಲಾಂದರೆ ಸ್ವಲ್ಪ ದಿನ ಅವ್ರು ಬರ್ತಾರಲ್ಲ ನೋಡ್ಕೊಂಡು ನೋಡ್ಕೊ ಬಾಡಿಗೆ ಮನೆ ಮಾಡಿರಿ. ಸುಮ್ಮನೆ ಒಂದಿನ ಎರಡು ದಿನ ರೆಂಟಿಗೆ ತಗೊಳ್ಳಿ. ಹ್ಞೂ ಹಂಗೆ ಮಾಡ್ಬೇಕಳಮ್ಮ. ನಾನು ನಮ್ಮ ಹುಡ್ಗಂಗೆ ಹೇಳಿದ್ದೀನಿ, ಇಲ್ಲ ಅಪಾರ್ಟ್ಮೆಂಟಲ್ಲಿ ಕೇಳ್ಕೊಂಬರಪ್ಪ ಅಂತ ಹೇಳಿ, ಒಂದಿನದ ಬಾಡಿಗೆ ಸ್ವಲ್ಪ ಆದರೂ ಪರವಾಗಿಲ್ಲ ಅಂತೇಳಿ ಹೇಳಿದ್ದೀನಿ. ಈಗ ನಾನು ಮನೆ ಕೆಲ್ಸಕ್ಕೆ ಹೋಗ್ನಲ್ಲ, ಅಪಾರ್ಟ್ಮೆಂಟಲ್ಲಿ ಯಾವುದಾದ್ರೂ ಖಾಲಿ ಇದ್ರೆ ನಾನು ನೋಡ್ತೀನಿ. ಈಗ ನಾನು ಈಗ ಮನೆ ನನ್ನ ಮಗನ ಮದ್ವೆಗೆ ಅಂತೇಳಿ ಒಂದು 10 ಲಕ್ಷ ಇಟ್ಕೊಂಡಿದ್ದೀನಿ ಕಣಮ್ಮ. ಬಂದಾಗಿಂದ ದುಡ್ಡು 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 ಈಗ ಒಂದು ಸರ ಮಾಡಿಸಿದ್ದೀನಿ, ಅವನ ಜೊತೆ ಕಿವಿ ಓಲೆ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ನೀನೇನು ಮಾಡಿಸ್ಕೊಂಡಿಲ್ಲ, ದುಡ್ಡು ಫಿಕ್ಸೆಡ್ ಮಾಡಿ ಫಿಕ್ಸೆಡ್ ಮಾಡಿ ಇಕ್ಕಿದ್ದೀನಿ ನನ್ನ ಮಗನ ಮದ್ವೆಗೆ ಅಂತೇಳಿ. ಅದಕ್ಕೆ 1 ಲಕ್ಷ ಮುಗಿಲ್ಲ ಹೇಳಿ ಮನೆ ಬಾಡಿಗೆಗೆ ಅಂತಲೇ. ನೀನು ತೀರಾ 1 ಲಕ್ಷ ಕೊಟ್ಟು ಒಂದು ಸ್ವಲ್ಪ ದಿನ ಮದುವೆ ಆಗೋವರೆಗೂ ಅಂತೇಳಿ ಇರೋಲ್ಲ. ಹಾಂ, ಇಲ್ಲ ಅಂತಂದರೆ ಬಾಡಿಗೆನಾದರೂ ಕೂಡ ನೀನೇನು ಮಾಡೋಕ್ಕಾಗುತ್ತೆ? ಡಾಕ್ಟ್ರು ಸೊಸೆ ಸಿಗ್ತಾ ಇದ್ದಾಳೆ ಅಂದಮೇಲೆ 1 ಲಕ್ಷ ಸಂಬಳ ದುಡಿಯೋದೇನು? ಹಾಂ, ಸೊಸೆ 1 ಲಕ್ಷಕ್ಕಿಂತ ಜಾಸ್ತಿನೇ ದುಡಿತಾರೆ ನನ್ನ ಸೊಸೆ. ಡಾಕ್ಟ್ರ್ ಆಗ್ಯಾಳೆ ಅಂದಮೇಲೆ ಇನ್ಮೇಲೆ ನಮ್ಮ ಬಡತನನೇ ಬಗೆಹರ್ದಂಗೆ ಆಗುತ್ತೆ. ಹ್ಞೂ ಮತ್ತು ಗೌರ್ಮೆಂಟ್ ಕೆಲಸ ಅಂತಂದರೆ ಏನಿಲ್ಲ, ಸಖತ್ ಸಂಬಳ ದುಡಿತಾಳೆ. ದುಡಿತಾಳೆ. ನೀವು ದುಡ್ಡಿನ ಬಗ್ಗೆ ಏನು ಯೋಚನೆ ಮಾಡಬೇಡಿ, ಆರಾಮಾಗಿದ್ದು ಬಿಡಿ. ನನಗೊಂದು 10,000 ಫೋನ್ಪೇ ಮಾಡಿಸ್ರಿ ಸಾಕು. ಹ್ಞೂ ಸರಿ ಅಮ್ಮ, ಆಯಿತು. ಇನ್ನೂ ಸಾಕಾ ಏನೋ ಹಾಕೋಣ, ಒಂದು 15,000 ಸಾಕಾ?
ಅದು ಬೇಕಂದರೆ ಕೇಳ್ತೀನಕ್ಕ. ಇವಾಗ ಸದ್ಯಕ್ಕೆ ಒಂದು 10,000 ಹಾಕಿ, ಯಾರಿಗೋ ಕೊಡಬೇಕಾಗಿತ್ತು. ಒಂದು 10,000 ಇರಲಿ ಸಾಕು. ನೋಡಿದ್ರಲ್ಲ ವೀಕ್ಷಕರೇ, ಹೆಂಗನೋ ನಮ್ಮ ಅಖಿಲ ನೋಡ್ಕೊಂಡು ಹಿಂಗೈತೆ ಕಣಮ್ಮ ಅಂತ ಹೇಳ್ತಾ ಅವತ್ತು ಹೇಳು ಪಾಪ. ನಾನು ಏ ಬಿಡಮ್ಮ, ಅವ್ರು ಯಾಕೆ ಹೋಗ್ತಾರೆ, ಡಾಕ್ಟ್ರ್ ಅಂತ ಅವರು ಏಳ್ಗೆಲ್ ಪರಿಚಯ ಅಂತ ಅಂದೆ. ಪಾಪ ಅವತ್ತು ಬಂದಿದ್ರು ಕಣಮ್ಮ, ಅವ್ರ ಮನೆಗೆ ಹೋದ್ರು ಕಣಮ್ಮ ಅಂತ ಹೇಳಿದ್ಲು. ನಾನೇ ನಂಬಲಿಲ್ಲ. ಇವತ್ತು ಇವಳು ಮಾತಾಡ್ಬೇಕಾದ್ರೆ ಗೊತ್ತಾಗ್ತೈತೆಲ್ಲ ಸುಳ್ಳು ಸುಳ್ಳು ಹೇಳಿ ಗೊಂಬೆಲ್ ಹಾಕೊಂಡು ಮಗಳು ಜೀವನನ ಹಾಳು ಮಾಡ್ತಾಯಿದ್ರೆ. ಈ ವಿಷಯನ ಫಸ್ಟ್ ಹೋಗಿ ಗೊಂಬೆಲ್ ಹಾಕನಿಗೆ ಹೇಳ್ಬೇಕು. ಗೊಂಬೆಲ್ ಹಾಕನಿಗೆ ಈ ವಿಷಯ ಗೊತ್ತಾಗಬೇಕು ಫಸ್ಟ್. ಕೊಡಬಾರ್ದು, ಈ ಮದುವೆ ನಡೆಯಕ್ಕೆ ಬಿಡಬಾರ್ದು ನಾನು. ನೋಡ್ತಾ ಇರಿ, ಏನೇನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.